ಇಲ್ಲೇ ನಿಲ್ಲಿಸ್ಕೊಂಡು ಫೋಟೋ ತಗೊಂಡಿದ್ದೀರಲ್ಲ, ಅವಾಗ ಹೇಳಿದ್ರ?
ಇಲ್ಲ ಲೋನ್ ಕೊಡ್ಬೇಕಾದ್ರೆ ಹೇಳಿದ್ರ?
ಮಾಡಕ್ಕೆ ಫ್ರಿಡ್ಜ್ ಟಿವಿ ಎಲ್ಲ ಇಟ್ಕೊಂಡಿದ್ರೆ ಕಟ್ತಾ ಇದೀರಾ, ನಮಗೇನ್ ಹೇಳ್ತಿದ್ದೀರಾ ಅದನ್ನ? ನಾವು ಕೊಟ್ಟಿರೋ ಕ್ಯಾಶ್ ಪೇಮೆಂಟ್, ಕ್ಯಾಶ್ ಪೇಮೆಂಟ್ ಅಷ್ಟೇ ಮಾತಾಡ್ಬೇಕು.
ಈಗ ಪೆನಾಲ್ಟಿ ಅದು ಸೇರಿಸಿ ಕಟ್ತೀನಿ.
ಏನಕ್ಕೆ ಸ್ವಾಮಿ ಪೆನಾಲ್ಟಿ ಕಟ್ತೀರಾ? ನಾನ್ ಕೇಳ್ತಿರೋದು ಅದೇ ಅವಾಗ್ಲಿಂದ, ಏನು ಪೆನಾಲ್ಟಿ ಕಟ್ತೀರಾ? ನನಗೆ EMI ಮಾಡಿ, ಪೆನಾಲ್ಟಿ ಬೇಡ, ಜೀರೋ ಮಾಡ್ತೀನಿ ಅಂತ ಹೇಳ್ತಿಲ್ವ ನಾನು?
ಲೋನ್ ತಗೋಬೇಕಾದ್ರೆ ಹೇಳಿದ್ರ?
ನೀವ್ ಹೇಳಿದ್ರೆ
ನಾವ್ ಆದ ಕಟ್ತೀನಿ, ನಾವು ಮಂತ್ ಎಂಡಿ ಕಟ್ತೀನಿ ಅಂತ.
ಇಲ್ಲೇ ನಿಲ್ಲಿಸ್ಕೊಂಡು ಫೋಟೋ ತಗೊಂಡಿದ್ದೀರಲ್ಲ, ಅವಾಗ ಹೇಳಿದ್ರ?
ಇಲ್ಲ ಲೋನ್ ಕೊಡ್ಬೇಕಾದ್ರೆ ಹೇಳಿದ್ರ ಮಂತ್ ಎಂಡಿ ಕಟ್ರಿ ಅಂತ?
ಇಲ್ಲೇ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದೀರಲ್ಲ, ಅವಾಗ ಹೇಳಿದ್ರ ನೀವು ಏನಾದ್ರು?
ಆಯ್ತು, ಈ ತಿಂಗಳ ಎಂಡಲ್ಲಿ ನಾನು ಕಟ್ತೀನಿ.
ಆಗಲ್ಲ ಸರ್, ಆಗಲ್ಲ ಅಂತ ಹೇಳ್ತಾರೆ, ನಮ್ಗೆ ಮಾಡೋ ಕೆಲ್ಸ ಇಲ್ಲ ಅಂತ ಮಾಡಿದೀರಾ
ರೇ ಸ್ವಾಮಿ, ಆಗಲ್ಲ ಅಂತ ಹೇಳ್ತಿಲ್ವಾ ನಿಮ್ಗೆ ಬೆಳಗ್ಗೆಯಿಂದ? ಅರ್ಥ ಆಗ್ತಿಲ್ವಾ ಕನ್ನಡ?
ಇದ್ದಿದ್ರೆ ಏನೋ ನಾವೇನೋ ನಿಮ್ಮನ್ನ ಕರೆಯೋಂಗೂ ಇರ್ಲಿಲ್ಲ.
ನೋಡಿ ಮೇಡಮ್. ನಮ್ಗೆ ಇರೋದು ಇದ್ದಿದ್ರೆ ಅಲ್ಲ, ನಾವ್ 2ನೇ ತಾರೀಕು ನಿಮ್ಮ ಮನ್ಸತ್ರ ಟೈಮ್ ಕೊಟ್ಟಿರೋದು, ನಮಗೆ ಪೇಮೆಂಟ್ ಆಗ್ಬೇಕಷ್ಟೇ.
ಮೇಡಮ್, ಇದ್ದಿದ್ರೆ ಇರ್ಲಿಲ್ವೋ ಗೊತ್ತಿಲ್ಲ.
ನಮ್ಗೇನಾಗ್ಬೇಕು ನಿಮ್ಮ ಕಟ್ಕೊಂಡು?
ನಿಮಗೆ ಹೇಳಿಲ್ವಾ? ಅಷ್ಟು ದಿವಸದಿಂದ ಹೇಳಿದೀವಿ, ಅಡ್ಜಸ್ಟ್ ಮಾಡಕ್ ಆಗ್ತಿರ್ಲ್ವಾ? ನಾವು ಮನೆ ಮಕ್ಳಿಗೆ ಬಂದಾಗ ಫೋನ್ ಇಟ್ಕೊಂಡು ಕೂತ್ಕೊಳ್ಳೋದ? 2ನೇ ತಾರೀಕು ಕಟ್ಬೇಕಾಗಿರೋದು ನೀವು. ನಂದು ಬೌನ್ಸ್ ಆಗೈತೆ, ಮನೆ ಮಕ್ಳಿಗೆ ಬಂದು ನಿಂತಂದ್ರೆ ಅಂತ ಜವಾಬ್ದಾರಿ ಬೇಡವಾ ನಿಮ್ಗೆ? ಹೋಗ್ಬೇಕಾದ್ರೆ ಅವ್ನು ಹೇಳಿಲ್ವಾ? ಅವನೇನಾರು ಹೇಳಿದ್ನಾ ನಿಮ್ಮ ಹತ್ರ ಇದ್ದ ಕಟ್ಕೊಳ್ರಿ ಪರವಾಗಿಲ್ಲ, ಇಲ್ಲ ಮಂತ್ ಎಂಡಿಗೆ ಪೇಮೆಂಟ್ ಮಾಡ್ಬೋದು ಮಾಡ್ಕೊಳ್ರಿ ಅಂತ ಏನೋ ಹೇಳಿದ್ನಾ? ಇವಾಗಲೇ ಹೇಳ್ರಿ, ಕರ್ಸಿ ಇಲ್ಲೇ ಮೆಟ್ನಾಗ ಹೋಗ್ತೀನಿ ನಿಮ್ಮನೆ ಮುಂದೆ.
ಯಾರಿಗೆ ಯಾರಿಗೆ?
ಅವನ ಯಶವಂತಂಗೆ ಅವನಂಗಂತ ಹೇಳಿದ್ನ ಅಂತ ಹೇಳಿದ್ನ ಹಂಗಂತ ನಿಮ್ಗೆ? ಅವ್ನಿಗೆ ಇಲ್ಲೇ ಹೊಡಿತೀನಿ ಹೇಳ್ರಿ ಬೇಕಾರೆ. ತಗೊಂಡ್ಬಿಡ್ತೀರಾ, ಕಟ್ಟಕ್ಕಾಗಿದ್ಮೇಲೆ ಏನಕ್ಕೆ ತಗೋಬೇಕು?
ರೀ, ಲೇಟ್ ಆದ್ರೂ ಕಟ್ತೀವಿ ಅಂತ ಹೇಳ್ತಿಲ್ವನ್ರಿ ನಾವು?
ಏನಕ್ಕೆ ಲೇಟ ಕಟ್ಬೇಕು? ಕಂಪ್ನಿ ರೂಲ್ಸ್ ಐತೆ, ಲೇಟ ಕಟ್ರಿ ಅಂತ ಹೇಳ್ಬಿಟ್ಟು.
ನಿಮಗೆ ಯಾರು ಹಂಗಂತ ಹೇಳ್ಯಾರ ಕಂಪ್ನಿಗೆ ಹಂಗಂತ ಹೇಳಕ್ ನಿಮ್ಗೆ
ಇಲ್ಲ ಕೊಡ್ಬೇಕಾದ್ರೆ ಅವ್ನು ಹೇಳಿದ್ನ? ನಾನು ಅದನ್ನೇ ಕೇಳ್ತಿರೋದು ನಿಮ್ಗೆ.
ಲೇಟ್ ಆದ್ರೆ ನಾವು ಇದು ಪೆನಾಲ್ಟಿ ಕಟ್ತೀವಿ.
ಆಗಲ್ಲ ಅಣ್ಣ, ನಮ್ಗೆ ಇವತ್ತು ಪೇಮೆಂಟ್ ಬೇಕು.
ರೇ ಸ್ವಾಮಿ, ನಿಮ್ಗೆ ಪೆನಾಲ್ಟಿ ಕೇಳ್ತಿರೋರು ಯಾರು? ನಾನೇನಾದ್ರು ಪೆನಾಲ್ಟಿ ಬಗ್ಗೆ ಮಾತಾಡ್ತಿದ್ದೀನ? ಅವಾಗ್ಲಿಂದ ಪೆನಾಲ್ಟಿ ಚಾರ್ಜ್ ಕಟ್ಬೇಕು ನೀವು, ಪೆನಾಲ್ಟಿ ಮಾಡ್ಲೇಬೇಕು ಅಂತ. ನನಗೆ EMI ಅಷ್ಟೇ ಕ್ಲಿಯರ್ ಆಗ್ಬೇಕಾಗಿರೋದು, EMI ಅಷ್ಟೇ ಮಾಡ್ಬೇಕು ನೀವು.
ಏನೋ ಕಂಪ್ಲೇಂಟ್ ಕೊಡ್ತೀನಿ ಅಂತಲ್ಲ, ಬರ್ರಿ ಕಂಪ್ಲೇಂಟ್ ಕೊಟ್ಟು ಬರ್ರಿ.
ಕೊಡ್ಬರ್ರಿ, ನಾನ್ ಚೆಕ್ ಬೌನ್ಸ್ ಕೊಡ್ತೀನಿ, ನಿಮ್ ನಡೆಯುತ್ತಾ ಇಲ್ಲ ನಾವು ಗಾಡಿ ಕೇಳ್ತಿದೀವಿ ಅನ್ನೋದು ನಡೆಯುತ್ತಾ? ನಾನ್ ನೋಡಿಸ್ತೀನಿ, ಅವಾಗ ನಾನ್ ತೋರಿಸ್ತೀನಿ, ಮೂರದ್ದು ಸೇರ್ಸ್ಕೊಡ್ತೀನಿ. ಅವಾಗ ನೋಡೋಣ ಯಾರ ಕಡೆಗೆ ಮಾತಾಡ್ತಾರೆ ಅಂತ. 5 ವರ್ಷದಿಂದ ಸ್ವಾಮಿ ಕೆಲಸ ಮಾಡ್ತಿರೋದು, ನೀವು ತಗೊಂಡು ಇವಾಗ 6 ತಿಂಗಳು ವರ್ಷದಿಂದ ಅಲ್ಲ, 5 ವರ್ಷದಿಂದ ಕೆಲಸ ಮಾಡ್ತಿರೋದು, ಮ್ಯಾನೇಜರ್ ಮಾಡಿಕಿರೋದು ನನ್ನ ಇಲ್ಲಿ, ಗೊತ್ತಾಯ್ತಾ? ಹೇಳ್ತಿದ್ದಂಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತಿದ್ದಂಗೆ ಬರ್ರಿ, ಅದೇ ಸ್ಟೇಷನ್ಗೆ ಹೋಗ್ಬೇಕು, ಮಾತಾಡಿಸ್ತೀನಿ ನಾನು. ನೋಡೋಣ ನಿಮ್ ಚೆಕ್ ಬೌನ್ಸ್ ನಡೆಯುತ್ತಾ ನಮ್ ನಡೆಯುತ್ತಾ ಅಂತ.
ಸಾಲ ತಗೊಂಡಿರೋರು ನೀವೇ ಹಿಂಗ್ ಮಾತಾಡ್ಬೇಕಾದ್ರೆ ನಾವು ಸಾಲ ಕೊಟ್ಟಿರೋ ನಮ್ಗೆ ಎಷ್ಟಿರುತ್ತೆ? ಹಾ.